ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಇಸ್ಲಾಮಿನ ಚರಿತ್ರೆಯನ್ನು ನಿಮ್ಮ ಮುಂದೆ ಇಡುವ ಒಂದು ಹೊಸ ಪ್ರಯತ್ನಕ್ಕೆ ನಮ್ಮ ಈ ಒಂದು ಯೂಟ್ಯೂಬ್ ಚಾನೆಲ್ ಕೈ ಹಾಕ್ತಾ ಇದ್ದೇವೆ. ಇಸ್ಲಾಮಿನ ಒಂದು ಅತ್ಯಂತ ರೋಚಕವಾದ ಸ್ಟೋರಿ ಮೂಸಾ ನಬಿ ಮತ್ತು firon ಅವರ
ಅರಮನೆಯಲ್ಲಿ ಅಧ್ಬುತ ಶಿಶು.
ಕಥೆಯ ಮೂಲಕ ನಾವು ನಮ್ಮ ಪ್ರಯತ್ನವನ್ನು ಪ್ರಾರಂಭಿಸ್ತಾ ಇದ್ದೇವೆ. ನಮ್ಮ ಈ ಒಂದು ಸಣ್ಣ ಪ್ರಯತ್ನಕ್ಕೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನೀವು ಕೂಡ ಬೆಂಬಲಿಸಿ. ಅದು ಈಜಿಪ್ಟ್ನಲ್ಲಿರುವ ದೊಡ್ಡದಾದ ಅರಮನೆ. ಅಲ್ಲಿ firon ಎಂಬ ಆಕ್ರಮಿ ರಾಜನು ಆಡಳಿತವನ್ನು ನಡೆಸ್ತಾ ಇದ್ದ. ಅವನ 7 ಮಂದಿ ಹೆಣ್ಣು ಮಕ್ಕಳಿಗೆ ಪಾಂಡು ಎಂಬ ಒಂದು ರೋಗವು ತಗಲಿತು. ಇದರಿಂದ firon ತುಂಬಾ ಚಿಂತಿತನಾಗಿದ್ದ. ಅದೆಷ್ಟು ವೈದ್ಯರಿಗೆ ಈ ಒಂದು ರೋಗವನ್ನು ತೋರಿಸಿದ್ರು ಕೂಡ ಯಾವುದೇ ಒಂದು ಚಿಕಿತ್ಸೆ ಇದಕ್ಕೆ ಪ್ರಯೋಜನವಾಗಲಿಲ್ಲ. ತಮ್ಮ ಮುದ್ದಿನ ಮಕ್ಕಳ ಕಷ್ಟವನ್ನು ಕಂಡ firon ತುಂಬಾ ಚಿಂತೆಯಲ್ಲಿರ್ತಾನೆ. ಇದನ್ನು ನೋಡಿದ firon ಅವರ ಮಂತ್ರಿ ಹಾಮಾನ್ ಅವರು ಫಿರೌನ್ನ ಮುಂದೆ ಬಂದು, ಮಹಾಪ್ರಭುಗಳೇ, ತಾವು ಈ ರೀತಿಯಾಗಿ ಚಿಂತೆಯಿಂದ ಕೂರಲು ಕಾರಣವೇನೆಂದು ಕೇಳಿದಾಗ firon ದುಃಖದಿಂದ, ನನ್ನ ಮುದ್ದಿನ ಮಕ್ಕಳಿಗೆ ಹಿಡಿದ ಮಾರಕ ರೋಗ ಇದುವರೆಗೂ ಕೂಡ ಗುಣವಾಗಲಿಲ್ಲ, ಎಷ್ಟೊಂದು ವೈದ್ಯರಿಗೆ ತೋರಿಸಿದ್ರು ಕೂಡ ಯಾವುದೇ ಒಂದು ಪ್ರಯೋಜನವಾಗಲಿಲ್ಲ, ಹೀಗಿರುವಾಗ ನನಗೆ ಚಿಂತೆ ಹುಟ್ಟದೆ ಇರುತ್ತದೆಯೇ ಎಂಬ ಒಂದು ಪ್ರಶ್ನೆಯನ್ನು ಹಾಕಿದಾಗ ಚಕ್ರವರ್ತಿಯ ಈ ಒಂದು ಮಾತನ್ನು ಕೇಳಿದ ಹಾಮಾನ್ ಅವರು, ಮಹಾಪ್ರಭುಗಳೇ, ನನಗೊಂದು ವಿಚಾರ ಹೊಳೆಯುತ್ತಿದೆ, ನಾವೊಂದು ಘೋಷಣೆಯನ್ನು ಹೊರಡಿಸೋಣ. ರಾಜಕುಮಾರಿಯ ಈ ಒಂದು ವ್ಯಾಧಿಯನ್ನು ಗುಣಪಡಿಸುವವರಿಗೆ ಅಪಾರವಾದ ಬಹುಮಾನವನ್ನು ಕೊಡ್ತೇವೆ ಎಂದು ಊರೆಲ್ಲ ಡಂಗೂರ ಸಾರಿಸಿದ್ರೆ ಇದಕ್ಕೆ ಖಂಡಿತವಾದ ಫಲ ಸಿಗುವುದೆಂದು ಹಾಮಾನ್ ಅವರು ಆ ಫಿರೌನ ಬಳಿ ಹೇಳ್ತಾರೆ. firon ಇದಕ್ಕೆ ಒಪ್ಪಿಗೆಯನ್ನು ಸೂಚಿಸ್ತಾರೆ. ಹಾಗೆ ಹಾಮಾನ್ ನಿರ್ದೇಶನದಂತೆ ದೇಶವಿಡೀ ಡಂಗೂರವನ್ನು ಸಾರಿಸ್ತಾರೆ. ರಾಜಕುಮಾರಿಯ ವ್ಯಾಧಿಯನ್ನು ಗುಣಪಡಿಸುವವರಿಗೆ ನಾವು ಅಪಾರವಾದ ಬಹುಮಾನವನ್ನು ಕೊಡುವುದೆಂದು ಊರಿಡೀ ಡಂಗೂರವನ್ನು ಸಾರಿಸ್ತಾರೆ. ಇದರಿಂದ ಹಲವಾರು ವೈದ್ಯರು ಬಂದು ಚಿಕಿತ್ಸೆಯನ್ನು ಕೊಟ್ಟರೂ ಕೂಡ ಯಾವುದೇ ಒಂದು ಪ್ರತಿಫಲ ಸಿಗುವುದಿಲ್ಲ. ಹೀಗಿರುವಾಗ ಫಿರೌನ ಬಳಿ ಒಬ್ಬ ವೈದ್ಯನು ಬಂದು ಹೀಗೆ ಹೇಳಿದನು, ನಾನು ಬಹಳ ದೂರದಿಂದ ಬಂದಿರುವೆನು, ರಾಜಕುಮಾರಿಯ ಭೀಕರ ಕಾಯಿಲೆಯ ಬಗ್ಗೆ ಕೇಳಿ ತಿಳಿದುಕೊಂಡಿರುವೆನು, ಗುಣಪಡಿಸುವವರಿಗೆ ನೀವು ಅಪಾರವಾದ ಬಹುಮಾನವನ್ನು ಕೊಡ್ತೀರಿ ಎಂಬುದನ್ನು ನಾನು ಕೇಳಿದ್ದೇನೆ. ನಿಮ್ಮ ಮಕ್ಕಳಿಗೆ ನಾನು ಚಿಕಿತ್ಸೆಯನ್ನು ಕೊಡಬಹುದೇ ಎಂದು ಕೇಳಿದಾಗ ಇದನ್ನು ಕೇಳಿದ firon ಒಪ್ಪಿಗೆಯನ್ನು ಸೂಚಿಸ್ತಾರೆ. ಈ ಒಂದು ಆ ವೈದ್ಯರು ಫಿರೌನ್ನ ಆ ಮಕ್ಕಳ ಅರಮನೆಗೆ ತೆರಳಿ ಆ ಒಂದು ರೋಗದ ಪರೀಕ್ಷೆಯನ್ನು ಮಾಡ್ತಾರೆ. ಹೆಣ್ಣು ಮಕ್ಕಳ ದೇಹವಿಡೀ ಬಿಳಿ ಪಾಂಡು ರೋಗವು ವ್ಯಾಪಿಸಿತ್ತು. ಹಿರಿಯ ಮಗಳಿಗಂತೂ ಇದೊಂದು ತುಂಬಾ ಹೆಚ್ಚಾಗಿ ಈ ಒಂದು ರೋಗದ ಲಕ್ಷಣ ಕಾಣಲಿಕ್ಕೆ ಸಿಕ್ಕಿತ್ತು. ಆಗ ಈ ರೋಗದ ಪರೀಕ್ಷೆಯನ್ನು ನೋಡಿದ ನಂತರ ಆ ವೈದ್ಯರು ಫಿರೌನ್ ಅವರ ಬಳಿ ಬಂದು ಹೇಳ್ತಾರೆ, ಇದು ಬರೀ ಮದ್ದಿನಿಂದ ಮಾತ್ರ ವಾಸಿಯಾಗುವ ರೋಗವಲ್ಲ, ಈ ರೋಗ ವಾಸಿಯಾಗಲು ವಿಶೇಷವಾದ ಮಂತ್ರ ಮೂಲಿಗೆಯ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಹೇಳಿ ರಾಜನ ಬಳಿ ಹೇಳಿದಾಗ ರಾಜ ಅದಕ್ಕೆ ಒಪ್ಪಿಗೆಯನ್ನು ಸೂಚಿಸ್ತಾರೆ. ನಂತರ ಆ ವೈದ್ಯರು ಫಿರೌನ ಬಳಿ ಹೇಳ್ತಾರೆ, ಈ ಒಂದು ರೋಗ ವಾಸಿಯಾಗಲು ನೈಲ್ ನದಿಯಲ್ಲಿ 7 ದಿವಸಗಳ ಕಾಲ ದಿನಾಲು ಸ್ನಾನವನ್ನು ಮಾಡಬೇಕು ಅಂತ ಹೇಳಿ.
ವೈದ್ಯನ ಸೂಚನೆ ಮೇರೆಗೆ ರಾಜಕುಮಾರಿಯವರಿಗೆ ನೈಲ್ ನದಿಯಲ್ಲಿ ಸ್ನಾನದ ವ್ಯವಸ್ಥೆಯನ್ನು ಮಾಡಲಿಕ್ಕೆ ತಯಾರಿಯನ್ನು firon ಮಾಡ್ತಾನೆ. ನದಿ ತೀರದಲ್ಲಿ ಪ್ರತ್ಯೇಕವಾಗಿ ಸ್ನಾನಕ್ಕಾಗಿ ಒಂದು ತಾಣವನ್ನು ನಿರ್ಮಿಸಿದರು. ನದಿಯ ನೀರು ಒಳ ಹರಿದು ಬರುವಂತೆ ತುಸು ದೂರಕ್ಕೆ ಒಂದು ವಿಶೇಷ ಕಾಲುವೆಯನ್ನು ಕೂಡ ತೋಡಲಾಯಿತು. ರಾಜಕುಮಾರಿಯವರ ನೀರಾಟಕ್ಕೆ ಸಾಕಷ್ಟು ವ್ಯವಸ್ಥೆಯನ್ನು ಕೂಡ ಕಲ್ಪಿಸಲಾಯಿತು. ಒಂದೆರಡು ದಿವಸಗಳಲ್ಲೇ ಈ ಕೆಲಸವೆಲ್ಲ ಪೂರ್ತಿಯಾಯಿತು. ಮೂರನೆಯ ದಿನದಿಂದ ಸ್ನಾನ ಪ್ರಾರಂಭವಾಯಿತು. ರಾಜಕುಮಾರಿಯವರು ಅಪಾರ ದಾಸಿಯರ ಬೆಂಗಾವಲಿನೊಂದಿಗೆ ನದಿ ತೀರಕ್ಕೆ ಸ್ನಾನ ಮಾಡಲು ಹೊರಟು ಹೋದರು. ದಿನ ಕಳೆಯಿತು. 1, 2, 3 ಹೀಗೆ ಪ್ರತಿ ದಿನವೂ ಸ್ನಾನ ತಪ್ಪದೆ ಮುಂದುವರಿಯಿತು. ಆದರೆ ರೋಗದಲ್ಲಿ ಯಾವ ಬದಲಾವಣೆಯೂ ಕೂಡ ಕಾಣಲಿಲ್ಲ. ಅಷ್ಟೇ ಅಲ್ಲ, ವ್ಯಾಧಿ ಮತ್ತಷ್ಟು ಹೆಚ್ಚಾಗಿರುವುದಾಗಿ ಕಾಣಿಸಿತು. 6 ದಿವಸಗಳಾಯಿತು. ರಾಜಕುಮಾರಿಯವರಿಗೆ ನಿರಾಶೆ ಕವಿಯಿತು. ಈ ವಿಶೇಷ ಮೂಲಿಗೆಯಿಂದ ರೋಗ ವಾಸಿಯಾಗುವುದೇನೋ ಎಂಬ ಒಂದು ಆಸೆ ಚಿಗುರಿತು. ಆದರೆ ಈಗ ಆ ಆಸೆ ಬರೀ ಆಸೆಯಾಗುತ್ತಾ ಬರುತ್ತಿದೆ. ಏಳನೆಯ ದಿನ, ಇದು ಕೊನೆಯ ದಿನ. ಪ್ರಾರಂಭಿಸಿದ ಮೂಲಿಗೆಯನ್ನು ಅರ್ಧದಲ್ಲಿ ನಿಲ್ಲಿಸುವುದು ಬೇಡವೆಂದು ಒಳ್ಳದ ಮನಸ್ಸಿನಿಂದ ರಾಜಕುಮಾರಿ ಏಳನೆಯ ದಿನ ನದಿಯ ತೀರಕ್ಕೆ ಸ್ನಾನಕ್ಕಾಗಿ ಹೊರಟು ಹೋದರು. ನದಿಗಿಳಿದು ಸ್ನಾನವನ್ನು ಪ್ರಾರಂಭಿಸಿದರು. ನಂತರ ಏನಾಯಿತು ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ನಿಮಗೆ ಇನ್ನೊಂದು ವಿಡಿಯೋ ಮುಖಾಂತರ ತಿಳಿಸಲಿಕ್ಕಿದ್ದೇವೆ. ಆದ್ದರಿಂದ ನಮ್ಮ ಈ ಒಂದು ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮ ಈ ಒಂದು ಸಣ್ಣ ಪ್ರಯತ್ನಕ್ಕೆ ನೀವು ಕೂಡ ಬೆಂಬಲಿಸಿ.